ಚುನಾವಣಾ ನೀತಿ ಬಂದು ಯಾವ ಮುಖ್ಯಮಂತ್ರಿಗಳು ಒಂದು ಆದೇಶ ಮಾಡಂಗಿಲ್ಲ, ಐದು ರೂಪಾಯಿ ಕೊಡಂಗಿಲ್ಲ, ಮುಖ್ಯಮಂತ್ರಿಗಳು ಕೊಡಂಗಿಲ್ಲ, ಸರ್ ಎಂ ಎಲ್ ಎಗಳಿಗೂ ಕೊಡಂಗಿಲ್ಲ, ಅಧಿಕಾರಿಗಳು ಕೊಡಂಗಿಲ್ಲ. ನಿಷ್ಕ್ರಿಯವಾಗಿದೆ. ಎರಡು ತಿಂಗಳಿಂದ ಸರ್ಕಾರ ನಿಷ್ಕ್ರಿಯವಾಗಿರ್ತಕ್ಕಂಥದ್ದು ಸತ್ಯ. ಮುಂದೆ ಅನು ಅನುದಾನದಲ್ಲಿ ತೃಪ್ತಿ ಇದೆ. ಏನಾಗಿದೆ ಅನುದಾನ? ಎಲ್ಲ ಎಂ ಎಲ್ ಎಗಳು ನಮಗೆಲ್ಲ ಎಂ ಎಲ್ ಎಗಳಿಗೆ ಅನುದಾನ ಕೊಟ್ಟಿದ್ದಾರೆ, ಎಲ್ಲವೂ ನಡೀತಾ ಇದೆ. ಯಾವ ನಿಂತಿದ್ದಾವೆ, ಇಂಥವು ನಿಂತಿದ್ದಾವೆ ಅಂತ ಹೇಳಿ, ಇಂಥ ಕೆಲಸಗಳು ನಿಂತಿದ್ದಾವೆ ಅಂತ ಹೇಳಿ ಬೇಕಾದ್ರೆ ಅವರು. ನಾನು ಒಪ್ಕೋತೀನಿ ಅದನ್ನು. ಇಂಥ ಇಂಥ ಅದರಲ್ಲಿ ನೀವು ಬರಪರಿಹಾರ ದುಡ್ಡನ್ನು ಕೊಡೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿ ಬಂತು. ನಾವು ಬರಪರಿಹಾರಕ್ಕೆ ದುಡ್ಡನ್ನು ತಗೊಳೋದಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನಾಚಿಕೆ ಇಲ್ದಲೇ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಮೇಲೆ ಬರಪರಿಹಾರದ ಹಣನ ಬಿಡುಗಡೆ ಮಾಡಿಸ್ಬೇಕಾದಂಥ ಪರಿಸ್ಥಿತಿ ಬಂತು. ಇವ್ರಿಗೆ ನಾಚಿಕೆ ಆಗಲ್ವಾ? ಅಲ್ಲ, ಇವ್ ಇವರು ಯೋಚನೆ ಮಾಡ್ಬೇಕಲ್ಲ. ಇವರು ಈ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ಈ ಇಲ್ಲಿಯ ನಾಯಕರು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಳಿ ಹಣ ತಗೊಳ್ಳೋಂಥ ಇತಿಹಾಸ ಎಲ್ಲಾರ ಇತ್ತೇನ್ರಿ? ಅನುದಾನನ ತಗೊಳ್ಳೋಂಥ ಕಾನೂನುಬದ್ಧವಾದಂಥ ಅನುದಾನ ತಗೊಳ್ಳೋಂಥ ರೀತಿ ಈ ರಾಜ್ಯದಲ್ಲಿತ್ತ? ಇದನ್ನ ಮಾಡಿದಾರೆ ಯಾರು? ಇವರೇ ಅಲ್ವಾ ಮಾಡಿದರು? ಇವರೇ ಹುಟ್ಟಾಕಿದ್ರು ಹೊಸದಾಗಿ. ಆಮೇಲೆ ನಮಗೆ ಬರಬೇಕಾದಂಥ ಟ್ಯಾಕ್ಸಸ್ಸು, ನಮಗೆ ಬರಬೇಕಾದಂಥ ತೆರಿಗೆನ ಕೇಳಲಿಕ್ಕೆ ಹೋದ್ರೆ ಅದಕ್ಕೆ ನಾವು ಡೆಲ್ಲಿ ಮೆಟ್ಲತ್ತಿ ಡೆಲ್ಲಿಗೆ ಹೋಗಿ ಹೋಗ್ಬೇಕಾದಂಥ ಪರಿಸ್ಥಿತಿ ಬಂತು. ಡೆಲ್ಲಿ ಜಂತರ್ ಮಂತರ್ನಲ್ಲಿ ಹೋಗಿ ಪ್ರತಿಭಟನೆ ಮಾಡಬೇಕಾದಂಥ ಇಡೀ ರಾಜ್ಯ ಸಚಿವ ಸಂಪುಟ ಶಾಸಕರೆಲ್ಲ ಹೋಗಿ ನಮ್ಮ ಹಕ್ಕನ್ನು, ನಮ್ಮ ತೆರಿಗೆ ಹಕ್ಕನ್ನು ನಮಗೆ ಕೊಡಿ ಅಂತ ಕೇಳಬೇಕಾದಂಥ ಪರಿಸ್ಥಿತಿ ಬಂತು. ಏನ್ ಏನಿದೆ ಇವರು ಇವ್ರು ಮಾಡ್ತಕ್ಕಂಥದ್ದು? ಇವ್ರು ಮಾ ಎಲ್ಲ ತಪ್ಪನ್ನು ಮಾಡಿ ರಾಜಕೀಯ ಇದು ನಿಷ್ಕ್ರಿಯವಾಗಿದೆ ಸರ್ಕಾರ ಅಂದ್ರೆ ಈ ಎರಡು ತಿಂಗಳಲ್ಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ಕಾರ, ಏನು ಕೆಲಸ ಮಂಜೂರು ಮಾಡಕ್ ಆಗ್ತಾ ಇಲ್ಲ.